ಹಗಲು ರಾತ್ರಿ ಊಟ ನಿದ್ದೆ ಬಿಟ್ಟರೂ ಅಷ್ಟೇ, ಹೊಲ ಮನೆ ಮರೆತು ಬಂದು ಕೂತ್ರೂ ಅಷ್ಟೇ, ಒಂದೇ ಒಂದು ಚೀಲ ಗೊಬ್ಬರವೂ ಸಿಗ್ತಿಲ್ಲ. ಹೊಲದಲ್ಲಿ ಬೆಳೆ ಹಾಳಾಗ್ತಿದ್ರೆ ಇತ್ತ ಯೂರಿಯಾ ಸಿಗದೆ ರೈತರ ಪರದಾಟ ಹೇಳತೀರದಾಗಿದೆ.
ಅತ್ತ ಗೊಬ್ಬರ ಸಿಗದೆ ಬೆಳೆ ಕೆಂಪು ವರ್ಣಕ್ಕೆ ತಿರುಗ್ತಿದೆ. ಇತ್ತ ದಿನಗಟ್ಟಲೆ ಕ್ಯೂ ನಿಂತರೂ ಗೊಬ್ಬರ ಸಿಗದೆ ರೈತರು ಕಂಗೆಟ್ಟು ಹೋಗಿದ್ದಾರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ, ಮುಂಡರಗಿ, ನರಗುಂದ, ಗದಗ ತಾಲೂಕಿನಲ್ಲಿ ಯೂರಿಯಾ ಗೊಬ್ಬರ ಕೊರತೆ ಉಂಟಾಗಿದೆ. ಹೀಗಾಗಿ ರೈತರು ರಾತ್ರಿ ಹಗಲು ಎನ್ನದೆ ಗೊಬ್ಬರ ಅಂಗಡಿಗಳ ಮುಂದೆ ಕಿಲೋಮೀಟರ್ ಗಟ್ಟಲೆ ಸರತಿ ಸಾಲಲ್ಲಿ ಪಾಳೆ ಹಚ್ತಿದ್ದಾರೆ. ಗೊಬ್ಬರ ಸಿಗದೆ ರೊಚ್ಚಿಗೆದ್ದಿದ್ದು ಯೂರಿಯಾ ವಿತರಿಸುವಂತೆ ಒತ್ತಾಯಿಸುತ್ತಿದ್ದಾರೆ.
ಮಳೆ ಆದಾಗರ ಕಡೆಗೆ ನಮ್ಮ ರೈತರಿಗೆ ಗೊಬ್ಬರ ಸರಿಯಾಗಿ ದೊರಕ್ತೆ ಅಂದ್ರೆ ಅವ ಬೆಳೆ ಬೆಳ್ಸಕ್ಕೆ ಅನುಕೂಲ ಆಗತ್ತೆ.
ಇನ್ನು ದಾವಣಗೆರೆ ಜಿಲ್ಲೆಯಲ್ಲೂ ಗೊಬ್ಬರದ ಅಂಗಡಿಗಳ ಮುಂದೆ ಬೆಳಗ್ಗೆ ಮೂರು ಗಂಟೆಯಿಂದಲೇ ರೈತರು ಬಂದು ನಿಲ್ತಿದ್ದಾರೆ. ಜಗಳೂರು ಮತ್ತು ದಾವಣಗೆರೆ ತಾಲೂಕಿನಲ್ಲಿ ಯೂರಿಯಾ ಸಿಗ್ತಿಲ್ಲ. ಇದರ ಮಧ್ಯೆ ಮತ್ತೆ ಮಳೆಯಾಗ್ತಿದ್ದು ಮೆಕ್ಕೆಜೋಳ ತೆನೆ ಕಟ್ತಿದೆ. ಈಗ ಯೂರಿಯಾ ಗೊಬ್ಬರ ಬೇಕೇ ಬೇಕು ಅಂತಿದ್ದಾರೆ.
ಮಳೆ ಜಾಸ್ತಿ ಆಗಿದ್ರೆ ಮೆಕ್ಕೆಜೋಳ ವಿತ್ತು ಭತ್ತನ ಜೊತೆ ಬಂದಿರೋದ್ರಿಂದ ಎಲ್ಲ ನಾಟಿ ಮಾಡ್ತಾರೆ. ಹಂಗಾಗಿ ಭತ್ತದ ಅವಶ್ಯಕತೆ ನಮಗೆ ಯೂರಿಯಾ ಗೊಬ್ಬರ ಸ್ವಲ್ಪ ಇತ್ತು ಅಂದ್ರೆ ಮತ್ತೆ ಇನ್ನೊಂದು ಸಲ ಇದೊಂದು ಟೈಮ್ ಬಂತು ನಮಗೆ ಅಷ್ಟಕ್ಕಂದು ಇದಾಗಲ್ಲ ಸರ್.
ಕೇಂದ್ರ ಗೊಬ್ಬರ ಪೂರೈಸುವವರೆಗೂ ಸಮಸ್ಯೆ ಇದ್ದೇ ಇರುತ್ತೆ ಅಂತ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ರಾಜ್ಯಕ್ಕೆ ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರ ಪೂರೈಕೆ ಆಗಬೇಕಿದೆ ಅಂತ ಹೇಳಿದ್ರು.
ಆಗಸ್ಟ್ ತಿಂಗಳಲ್ಲಿ two lakh twenty eight thousand ಬರಬೇಕು. ಈ ಏಳು ದಿವಸದಲ್ಲಿ ಮೂವತ್ತು ಸಾವಿರ ಮಾತ್ರ ತಲುಪಿದೆ. ನಾ ಅಶೋಕ್ ಹೇಳಿದ್ರು ಅರ್ಥ ಆಗಲ್ಲ, ಡಾಕ್ಟರ್ ಸುಧಾಕರ್ಗೆ ಹೇಳಿದ್ರು ಅರ್ಥ ಆಗಲ್ಲ. ಏನು ಮಾಡ್ಬೇಕು ನಾನು ಅಂತ ನನಗೂ ಕನ್ಫ್ಯೂಸ್.
ರೈತರು ಅತ್ತ ಗೊಬ್ಬರವೂ ಸಿಗದೆ ಇತ್ತ ಬೆಳೆಯೂ ಕೈಗೆ ಬಾರದೆ ದಿಕ್ಕೆ ತೋಚದಂತಾಗಿದ್ದಾರೆ. ಆದರೆ ಸಮಸ್ಯೆ ಬಗೆಹರಿಸುವುದು ಬಿಟ್ಟು ರಾಜಕೀಯ ನಾಯಕರು ಕೆಸರೆರಚಾಟದಲ್ಲಿ ತೊಡಗಿರೋದು ದುರಂತ. ಗದಗದಿಂದ ಸಂಜೀವ್, ದಾವಣಗೆರೆಯಿಂದ ಬಸವರಾಜ್ ಜೊತೆ ಹರೀಶ್, ಟಿವಿ ನೈನ್, ಬೆಂಗಳೂರು.